ಮತ್ತ ನಮ್ಮವ್ರು ಎತ್ತಾರ ಪಿಂಟು ಮಾಸ್ತರ್ ಇಟ್ಟು ಪಿಂಟು ಮಾಸ್ತರ್ ಅಂದ್ರೆ ಇವಂದ ಯಾನ ಗುಟ್ರಿ, ಇವ ಏನು ಮಾತಾಡ್ತಾನ ನೋಡ್ಬೇಕಂತ ವಿಷಯ ಹೊಸದಾಗ್ಯದ.
ಹಾ. ಶಬಾಷ್.
ಅದಕ್ಕೆ ನೋಡೋಣ ಯಾವಾಗ ಹಿಡ್ಕೊಂಡು ಮಾತಾಡ್ತಾನ. ಅದಕ್ಕೆ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ ಯಾವುದು
ಆ. ಅನುಕೂಲ ಅನುಕೂಲ.
ಆಗಳ ಅನುಕೂಲ ಅಂದಿ ಮತ್ತ ಅನುಕೂಲ ನೋಡ್ರಿ.
ಉಲ್ಟಾ ಪಲ್ಟಿ.
ಆಗಳ ಅನುಕೂಲ ಆಗ್ಯದಿಲ್ರಿ, ಸನುಕೂಲ ಹೋಯ್ತು ಈಗ ಮತ್ತೆ ಅನುಕೂಲ ಹಿಡ್ದತ್ತ.
ಹೌದು. ಶಬಾಷ್.
ಎರಡು
ಮಾತು ಹೇಳಾಗ ಅದು ಮೈಕ್ ಇಟ್ಟು ಡೌನ್ ಆಗಿ ಏನೋ ಒಡಬಡ ಮಾಡೋದು ಕೂತಿ.
ಹೌದು. ಹೌದು.
ನಾ ಬಹುತೇಕ ಇದನ್ನೇ ಇಟ್ಟಿರ್ಬೇಕಂತ ಹೇಳಿ ನಾ ಹಿಂಗೆ ಮಾತಾಡಿದ.
ಹೌದು ಹೌದು.
ಇದಕ್ಕೆ ನೀವು ಬಂದು ಅವನ ವಿಷಯ ಅರ್ಥ ಆಗಿಲ್ಲ, ಅದರ ಸಂಬಂಧ ಹಿಂಗೆ ಮಾತಾಡಿ ಹಿಂಗೇನಿಲ್ಲ.
ಹೌದು.
ಈಗ ನಾ
ನಿನ್ನ ಒಂದು ಮಾತು ಕೇಳ್ತ ಮಾಸ್ತರ, ಜರ ಇಲ್ಲಿ ಉದಾಮ ಒಂದು ಮಿನಿಟ ಏ ದಮ್ರಿ, ನಾ ಮಾತಾಡ್ತಾನೆ ಕೇಳ್ತಿಲ್ಲ.
ನೀ ಭಾಳ ಮಾತಾಡಬೇಡ. ನೋಡ್ರು ಇಲ್ಲಿ ನಾ ಹೇಳೋದು ಕೇಳಿಲಿ, ನಾ ಮಾತಾಡಿದ್ ನೀ ಕೇಳ, ನೀ ಮಾತಾಡ್ದ ಕೇಳವ.
ಈಗ ಮೈಕ್ ಡೌನ್ ಡೌನ್ ಮಾಡ್ಯದ ಅಂದಿದ್ದಿಲ್ಲ, ಮೈಕ್ ಡೌನ್ ಡೌನ್ ಮಾಡ್ಯದ ಅಂದಿದ್ದಿಲ್ಲ.
ನನಗೆ ಮೈಕ್ ಕೊಟ್ಟವ್ರು ಯಾರು? ನಾ ಬಂದಿನಿ ಇಲ್ಲಿ ಮಾತಾಡಿದವ್ರು ಯಾರು?
ನಿನಗೆ ಹಾಕಿ ಕೇಳಿಸೋದು,
ಏ ನಾ ಹೇಳೋ ಕೇಳಿ, ಅಲ್ಲ ನಾ ಹೇಳತ್ತ ಕೇಳಿಲಿ.
ನಿನಗೆ ಹೇಳ್ತಾರ ಮಹಾತ್ಮರು.
ಏನತ್ತ?
ಸತ್ಸಂಗತ್ವದಿ ನಿಸಂಗತ್ವಂ, ನಿಸಂಗತ್ವದಿ ನಿರ್ಮೋಹತ್ವಂ, ನಿರ್ಮೋಹತ್ವದಿ ನಿಶ್ಚಲತತ್ವಂ, ನಿಶ್ಚಲ ತತ್ವದಿ ಜೀವನ ಮುಕ್ತಿ ಅಂತ ಹೇಳಿದ್ರು.
ಹೌದು ಹೌದು.
ಈಗ ನಿಮಗೆಲ್ಲರಿಗೆ ನನ್ನೊಂದು ಪ್ರಶ್ನೆ ಅದ.
ಏನ್ರಿಪ್ಪ ಪ್ರಶ್ನೆ?
ಈಗ ಒಬ್ಬರು 100 ಕೊಟ್ಟಿರಿ, ಒಬ್ರು 500 ಕೊಟ್ಟಿರಿ, ಒಬ್ರು 1000 ಹಿಂಗೆ ಪಟ್ಟಿ ಕೊಟ್ಟಿರಿ.
ಹೌದು.
ಕೊಂತಾದೇವಿದ ಜಾತ್ರೆ ಶ್ರಾವಣ ಸಮಾಪ್ತಿ ವರ್ಷ ಮಾಡ್ತೀರಿ.
ಹೌದು.
ಇದರ ಸತ್ಯಸಂಗದ ಲಾಭ ಏನದ?
ಏನದ್ರಿಪ್ಪ ಲಾಭ?
ನಾನು ಸುಮ್ಮ ಇಲ್ಲಿ ಮುತ್ಯಾಂದ ಪ್ರಸಾದದ ಪಟ್ಟಿ ಕೊಟ್ಟಿದ್ದೆ, ಪ್ರಸಾದ ಉಂಡು ಸುಮ್ಮ ಅಂತ ಕೂತ್ ಹೋಗೋದಕ್ಕೆ
ಹಾ ಹಾ.
ಏನು ಟೈಮ್ ಹೋಗಲ್ಲ ತಿಳ್ಕೊಂಡ್ರೋದಕ್ಕೆ ಇದ್ರ ಲಾಭ ರೀ ಏನದ ಸತ್ಯಸಂಗದು?
ಹಾ ಹಾ. ಬೇಕು.
ದ್ವಾರಕಾದಾಗ ಕೃಷ್ಣ ಈಗ ನೋಡ್ರಿ, ಈಗ ಹೆಂಗೆ ಕೂತೀರಿ ನೋಡ್ರಿ, ತಿಂಗಳಾನಗಟ್ಲೆ ಕೃಷ್ಣ ಪರಮಾತ್ಮ ದ್ವಾರಕಾದಾಗ ಪ್ರವಚನ ಹೇಳ್ತಿದ್ದ.
ಹಾ ಹಾ. ಹೌದು.
ಕೃಷ್ಣನ ಅಮೃತವಾಣಿ ಕೇಳಬೇಕಂತೇಳಿ ಸಾವಿರಾರು ಗಟ್ಲೆ ಹೆಣ್ಮಕ್ಳ ಲೈನ್ ಬೇರೆ, ಗಂಡಾಳ ಲೈನ್ ಬೇರೆ, ಹಿಂಗೆಲ್ಲ ಕೂತಿದ್ರು.
ಹೌದು ಹೌದು.
ಆ ಹೆಣ್ಮಕ್ಳದಾಗ ಒಬ್ಬಾಕಿ ಮುದುಕಿ ಬಂದು ದಿನಂಪ್ರತಿ ಪ್ರವಚನ ಕೇಳಕ್ಕಿರಿ.
ಹೌದು.
ನೋಡ್ರಿ, ಈ ಸತ್ಯಸಂಗದ ಲಾಭ ಏನದ ಅನ್ನೋದು ಹೇಳುದದ.
ಹಾ ಹಾ.
ದಿನ ಬಂದು ಪ್ರವಚನ ಕೇಳಾಕಿ ಒಂದಿನ ಏನಾಗ್ಯದ, ಕೃಷ್ಣ ಸಿಂಹಾಸನ ಮ್ಯಾಗ ಕೂತು ಇನ್ನ ಪ್ರವಚನ ಹೇಳವನ ಕೃಷ್ಣ ಹೊಂಟಾನ.
ಹೌದು.
ಎಲ್ಲ ಹೆಣ್ಮಕ್ಳು ದ್ವಾರಪಾಲಿಕರೆಲ್ಲ ಹೂವಿಂದು ಹಿಂಗೆ ಹೂ ಹಾರಿಸ್ತಿದ್ರು ಕೃಷ್ಣನ ಮ್ಯಾಗ. ಕೃಷ್ಣ ಹೋಗುತ್ತಿದ್ದ.
ಹೌದು ಹೌದು.
ಹೆಣ್ಮಗಳು ಏನ ಮಾಡ್ಯಾಳ್ರಿ ಮುದುಕಿ, ಕೃಷ್ಣ ಹೆಂಗ ಹೆಂಗ ಹೋಗುತ್ತಾನ, ಯಾರಿಗೆ ಕಣ್ಣಿಗೆ ಬೀಳಾರ್ದಂಗ ಒಂದ್ 2-3 ಮುಟ್ಟಿಗೆ ಮಣ್ಣು ಕದ್ದುತ್ತನ, ಸೀರಿ ಪದರ ಮುಚ್ಚಿಟ್ಟಳ್ರಿ.
ಹೌದು.
ಅವ ಯಾನ ಹೆಜ್ಜಿಟ್ಟ ನೋಡ್ರಿ, ಆ ಮಣ್ಣು ಸೀರೆ ಪದರ ಮುಚ್ಚಿಟ್ಟಳು.
ಹಾ ಹಾ.
ದ್ವಾರ ಪಾಲಕರು ನೋಡಿದ್ರಿ, ಮುದುಕಿ ಯಾನೋ ಮುಚ್ಚಿ ಕದ್ದು ತಗೊಂಡಾಳತ್ತೇಳಿ.
ಹೌದು.
ಏ ಮುದುಕಿ, ಕೇಳ್ತಾರ ಅವರು.
ಹಾ ಹಾ. ಹೌದು.
ಯಾನ ಕದ್ದಿದ್ಯಾ ತೋರ್ಸಂದ್ರ ಅವರು. ಈಕೆ ಮುದುಕಿ ಅಂದಳು, ಯಾನಿಲ್ಲ ಬಾಬಾ ಯಾನಿಲ್ಲ ತಿಳು. ಏ ತೋರ್ಸು. ಮುದುಕಿ ತೋರ್ಸಲಾದಳು, ಇವರು ಬಿಡಲಾದರು.
ಹೌದು ಹೌದು.
ಹೋಯ್ತ್ರಿ, ನೀ ತೋರ್ಸ್ಲಿಲ್ಲ ಅಂದ್ರೆ ಫಿರ್ಯಾದಿ ಕೃಷ್ಣನ ಬಲಿ ಹೋಗ್ತದಂದ್ರ ಅವರು.
ಹೌದು.
ಹೇಳ್ಬೇಡ್ರಿ ಆ ಬಾಬಾ ಹೇಳ್ಬೇಡ್ರಿ ಅತ್ತಾಳ.
ಹಾ ಹಾ.
ಏ ಇಲ್ಲಂದ್ರ ಅವರು ದ್ವಾರಪಾಲಕರು ಹೋಗಿ ಕೃಷ್ಣಗೆ ಹೇಳ್ತಾರ, ಏ ಭಗವಂತ,
ಹಾ ಹಾ.
ಮುದುಕಿ ಏನೋ ದ್ವಾರಕದಂದು ಕದ್ದಾಳ, ತೋರ್ಸಂದ್ರ ತೋರ್ಸಲಾಗ್ಯಾಳ, ಶೀರಿ ಪದರಾಗ ಗಂಟು ಕಟ್ಟಿಟ್ಟಾಳ.
ಹೌದು.
ಕರೀರಿ ಆ ಮುದುಕಿಗೆ ಅಂದವ ಕೃಷ್ಣ.
ಹೌದು.
ಏ ಮುದುಕಿ ಬಾಯಿ ಕಡೆ ಅಂದ್ರ ಅವರು. ಆಯ್ ಹೋದಳು ಅವನು ಕೃಷ್ಣನ ಬಲಿ, ಯಾನ ಕದ್ದಿದ್ದಿ ತೋರ್ಸು. ಯಾನಿಲ್ಲ ಬಾಬಾ ತಾಳ. ಕೃಷ್ಣ ಹೇಳ್ತಾನ, ನೀ ತೋರಿಸ್ಲಿಲ್ಲ ಅಂದ್ರೆ ಅವ್ರು ಬಿಡಂಗಿಲ್ಲ, ತೋರ್ಸು.
ಹೌದು.
ಅವಾಗ ಮುದುಕಿ ಹೇಳ್ತಾಳ, ಏ ಪರಮಾತ್ಮ, ಭಕ್ತವತ್ಸಲ ಅಪಾತ ಬಾಂಧವ ದೀನ ದಯಾಳು ಕರುಣಾನಿಧಿ, ದ್ವಾರಕಾದಾಗ ತಿಂಗಳಾನಗಟ್ಲೆ ಅಮೃತವಾಣಿ ಹೇಳಗತ್ತಿದೆಪ್ಪ, ನನಗೆ ಆನಂದ ಆಗ್ಯದ.
ಹಾ ಹಾ. ಹೌದು. ಹೌದು.
ಏನು ಮಾಡ್ಲಿ ಪರಮಾತ್ಮ, ನಂದು ಒಂದು ಮೊಮ್ಮಗ ಅದ, ಒಂದು ಕಾಲ ಕುಳೆಯಾದ ಕಾಲೇ ಇಲ್ಲ ನನ್ನ ಮೊಮ್ಮಗನಿಗೆ.
ಹಾ ಹಾ. ಹೌದು.
ನೀ ನಡ್ಕೋತ್ಯಾನ ಹೋಗ್ತಿದಿ ನೋಡು, ನೀ ಹೆಜ್ಜಿಟ್ಟಂತದ ನಿನ್ನ ಕಾಲನ ಮಣ್ಣು ತಗೊಂಡಿದ, ಮನೆಗೆ ಒಯ್ದು ನನ್ನ ಮೊಮ್ಮಗನ ಕಾಲಿಗೆ ಹಚ್ಚದ್ರ ಕಾಲರೇ ಬಂದತ್ತ ತಿಳಿ ತಗೊಂಡಿದ್ದ ಪರಮಾತ್ಮ.
ಹೌದು ಹೌದು ಹೌದು.
ಬಿಚ್ಚಿ ತೋರಿಸ್ತಾಳ ಮಣ್ಣದ ಮಣ್ಣ.
ಹೌದು.
ಕೃಷ್ಣನ ಮ್ಯಾಗಿನ ಭಕ್ತಿಗಾಗಿ ತಗೊಂಡು ತನ್ನ ಮನೆಗೆ ಹೋಗಿ ಮಣ್ಣು ತಗೊಂಡ ಮೊಮ್ಮಗನ ಕಾಲಿಗೆ ಹಚ್ಚದ್ರ ಹುಡುಗ ಓಡ್ಕೋತ ಹೋಗಿ ಕೃಷ್ಣನ ಪಾದ ಬೀಳ್ತದ. ಬಂಧುಗಳು, ಎಷ್ಟು ತಾಕತ್ತಿದ್ದಿರೈತಿ ಸತ್ಯ ಸಂಘದಾಗ, ಎಷ್ಟು ತಾಕತ್ತಿದ್ದಿರ್ಬೇಕು.
ಹೌದು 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 ಹೌದು. ಹೌದು.
ಅದಕ್ಕೆ ನಮ್ಮ ಜೀವನದಾಗ ಯಾವಾದೇ ದುಃಖ ಬರಲಿ, ಯಾವಾದೇ ಅಡಿತಡಿ ಬರಲಿ, ಎಲ್ಲ ನೀವು ಕೊಂತೆವೈ ಮ್ಯಾಗ ಹಾಕ್ರಿ, ನಿಮ್ಮ ಮ್ಯಾಗ ತಗೋಬೇಡ್ರಿ.
ಹೌದು.
ಕೊಂತೆವ ಇದು ನಂದ ಅಲ್ಲ, ಮಾನ ಅಪಮಾನ ಎಲ್ಲ ನಿನಗ ಬಿಟ್ಟುದು ಅನ್ನೋದು.
ಹೌದು.
ಕೊಂತೆವ ಯಾವ ಮೈಲಿ ಬಂದು ನಮಗೆ ಕಾಪಾಡ್ತಾಳ ಹೇಳಕ್ ಬರಂಗಿಲ್ಲ, ಯಾವ ಮೈಲಿ ಬರ್ತಾಳ ಅನ್ನೋದು ಗೊತ್ತಿಲ್ಲ.
ಹೌದು ಹೌದು.
ಯಾಕ ಸಿದ್ಧರಲ್ಲಿ ತಾಕತ್ತದ, ಭಂಡಾರದೊಳಗ ತಾಕತ್ತದ.
ಹೌದು.
ಅದಕ್ಕ ಒಂದು ಮಾತ ಏನು ಹೇಳುದದ,
ಏನ್ರಿಪ್ಪ?
ಮನುಷ್ಯನಲ್ಲಿ ಆಶೆ ಇರಬೇಕು ಖರೆ, ದುರಾಶೆ ಇರಬಾರದು.
ಹೌದು ಹೌದು ಹೌದು.
ಮನುಷ್ಯನಲ್ಲಿ ಆಶೆ ಇರಬೇಕು.
ಆಶಾ ಹೌದು.
ಯಾಕ ಈ ಜಗತ್ತಿನ ಆಶದ ಮ್ಯಾಗ ನಡೆದಾದ ಮನುಷ್ಯ ಬದುಕ್ಯಾದ ಆಶಾದಿಂದೆ.
ಹೌದು.
ಖರೆ ದುರಾಶೆ ಇರಬಾರದು. ಹ್ಯಾಂಗ ಕೇಳ್ರಿ,
ಹೆಂಗ್ರಿಪ್ಪ?
ಬಡತನ ಸಂಸಾರದಾಗ ಮಗನಿಗೆ ಸಾಲಿ ಕಲಿಸ್ಯಾಳ ಅವು ಇದ್ದಕ್ಕಿ.
ಹೌದು.
ಮುಂದೆ ಮಗನಿಗೆ ನೌಕರಿ ಹತ್ಯದ, ವಯಸ್ಸು ಆಕೆಗೆ ಆಲಗತ್ತದ. ಒಂದು ಹೆಣ್ಣು ತೆಗೆದು ಲಗ್ನ ಮಾಡ್ಯಾಳ್ರಿ.
ಹೌದು.
ಮನೆಗೆ ಸಸಿನಳ್ಳಿಗೆ ಬಂದಾಳ, ಅವಾರೇ ನೌಕರದಾರ ಮಾಸ್ತರ್ನ ಹೆಣ್ತೇಳ.
ಹೌದು. ಹೌದು.
ಕನ್ಯಾ ತೆಗೆದು ಲಗ್ನ ಮಾಡ್ಯಾಳ, ಒಳ್ಳೆ ಚಲೋ ಹುಡುಗಿ ಲಗ್ನ ಮಾಡ್ಯಾಳ ಖರೆ, ಈಕೇರೆ ಮುದುಕಿ ಆಗ್ಯಾಳ.
ಹಾ ಹಾ.
ಬಡತನದಾಗ ಇನ್ನೊಬ್ಬರಲ್ಲಿ ಕೂಲಿ ನಾಲಿ ಮಾಲಿ ಸಾಲಿ ಕಲಿಸ್ಯಾಳ.
ಹೌದು.
ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿ ಮಗನಿಗೆ ನೌಕರಿ ಹಚ್ಚಾಳ, ಲಗ್ನ ಮಾಡ್ಯಾಳ, ಸಂಸಾರ ಚಂದ ನಡ್ದಾದ. ಕೆಲವು ದಿನ ಹೋಯ್ತ್ರಿ, ಸಸಿ ಮನ್ಯಾಗ ಮಕ್ಕೊಂಡಾಳೆ, ಗಂಡಗೆ ಹೇಳ್ತಾಳ, ಯಾನ್ರಿ ನಿಮ್ಮ ಒಂದು ಕಾಟ ನೋಡ್ರಿ, ಯಾನು ನಿಮ್ಮ ಒಂದು ಸಾಕು ಸಾಕಾಗ್ಯದ, ಎಟ್ಟತ್ತಿರ ನಿಮ್ಮ ಒಂದು ನೋಡ್ಬೇಕು.
ಹಾ ಹಾ. ಹೌದು.
ಹಾಸಿಗೆಯಾಗೆ ಹೊಲಸು ಮಾಡ್ತಾಳ, ಹಾಸಿಗೆಗೆ ಉಗುಳ್ತಾಳ, ಕೆಟ್ಟ ವಾಸ ಹೊಳ್ಳಿಗತ್ತದ. ಊರ ಹೊರಗ ನಮ್ಮ ಯಾನ್ ಹೊಲ ಅದ ನೋಡ್ರಿ, ಹೊಲದಾಗ ಒಂದು ಚಂದ ಚಪ್ಪರ್ ಹೊಡೆದು ಅವಾಗ ಅಲ್ಲೇ ಬಿಡ್ರಿ.
ಹಾ. ಹೌದು.
ಹೆಂಡತಿ ಮಾತು ಕೇಳದಿತ್ತಿದ ಗಿರೇಕಿ, ಯಾಕಾಗಲಿ ಅಂದ.
ಹಾ ಹಾ.
ಇದೆಲ್ಲ ಅವಾಗ ತಿಳ್ಕೊಂಡಳು. ಅವಾಗ ತಗೊಂಡು, ಯವ್ವ ಈ ಮನ್ಯಾಗ ಬೇಡ ನಡಿ, ಹೊಲ್ದಾಗೆ ಇರಾಗತ್ತಿ, ಹೊಲ್ದಾಗೆಲ್ಲ ಮೆಕ್ಕೆಜೋಳ ಹಾಕಿದೇವು ನೋಡಾಗತ್ತಿ ನಡಿ ಆ ಕಡೆ ಅಂದು ಅಲ್ಲೇ ಚಂದಾಗಿ ಚಪ್ಪರ್ ಹೊಡೆದು ಅವಾಗ ಅಲ್ಲೇ ಒಯ್ದಿಟ್ಟಾನ.
ಹೌದು.
ದಿನ ಹೇಳ್ತಾಳೆ ಹೆಂಡತಿ, ಮುಂಜಾನೆ ಸಂಜೆಕ್ ನಿಮ್ಮ ಅವ್ಗ ಬುತ್ತಿ ನೀ ಒಯ್ಯೋದು ನಾ ಒಯ್ಯಲ್ಲ ಅಂದಳಿಕ್ಕಿ.
ಹೌದು.
ಹಾ, ನೀ ಒಯ್ಯೋದು ನಾ ಮುಟ್ಟಲ್ಲ ಅದಕ್ಕಂದಳಕ್ಕಿ. ಬುತ್ತಿ ಕಟ್ಟಿ ಕಟ್ಟಿ, ಹಾ ಅಪ್ಪೊಬ್ಬರ ಹೆಂಡತಿ ಬುತ್ತಿ ಕಟ್ಟಿ ಕಟ್ಟಿ ಕುಡಾಕಿ.
ಹಾ ಹಾ.
ಇವ ಮಾಸ್ತರ್ ಇದ್ದವ ನೌಕರಿ ಹೋಗಾಕಿತ್ತ ಮೊದಲು, ಸಾಲಿಗೆ ಹೋಗಾಕಿತ್ತ ಮೊದಲು ಅವುಗ ಒಯ್ದು ಬುತ್ತಿ ಕೊಟ್ಟೆ ಸಾಲಿಗೆ ಹೋಗವ. ಬಂದ ಬಳಕ ಮತ್ತೆ ಬುತ್ತಿ ಕೊಟ್ಟೆ ಮನ್ಯಾಗ ಉಣವ.
ಹೌದು.
ನಡ್ಲಿಗತ್ರಿ ತಿಂಗಳ 2 ತಿಂಗಳ ಹೆಂಡತಿ ಮಕ್ಕೊಂಡಾಳೆ ಸುಮ್ಕೊಂಡಿರ್ಬೇಕಿಲ್ರಿ.
ಹಾ ಹಾ.
ಸಂಸಾರ ಈಕಿನ್ ಚಂದ ನಡ್ದದ ಖರಿ. ಏನಂದಳಕಿ, ಏನ್ ನಿಮ್ಮ ಅವನ ಕಾಟ ಅಲ್ಲಿ ಆದ್ರೂ ಸುಮ್ಕೊಂಡ್ರಲ್ಲ ಹೇಳ, ನಾವು ನೀವು ಚಂದಾಗಿರ್ಬೇಕಂದ್ರ ನಾ ಹೇಳ್ದಂಗ ಒಂದು ಕೇಳ್ತೀರಿ ಅನ್ನೋತೆ ಅಂದಳಕಿ.
ಏನಂದಳು? ಹಾ ಹಾ.
ಯಾಕ ಭಾಳ ದಿನ ಆಯ್ತು ನೀನು ಸರ್ಗಲ್ಗತ್ತಿದ್, ಯಾನದು ಹೇಳಿ ನಿನ್ನ ಮನಸ್ಸದಾಗ ಅಂದವ.
ಹೌದು.
ಭಾಳ ದಿನ ಆಯ್ತು ಹೊಟ್ಯಾಗ ಒಂದು ಗಂಟು ಆಗ್ಯದ, ಅದು ಗಂಟು ಕರಗಿಸ್ಬೇಕಂದ್ರ ನನ್ನ ಮಾತು ನೀ ಕೇಳ್ಬೇಕಂದಳು.
ಹೌದು.
ಯಾನದ ಹೇಳು. ಏನಿಲ್ಲ, ರಾತ್ರಿ ನಿಮ್ಮವ್ವ ಮನೆಗ್ಯಾಳ, ಹೊರಗಿನ ಬಾಗಲ ಅದು ಏನ್ ಚಪ್ರಿಗೆ ಬಾಗಲದಲ್ಲ, ಬಾಗಲ ಹೊರ್ಕೊಂಡು ಹಾಕಿ ಅದು ಸುತ್ತೆಲ್ಲ ರಾಕೆಲ್ಲ ಹೊಡೆದು ಉರಿ ಹಚ್ಚಿ ಬಾ ಅಂದಳಕ್ಕಿ.
ಹೌದು. ಹೌದು. ಹೌದು ಹೌದು ಹೌದು.
ನೋಡ್ರಿ ಇಂಥ ಸೊಸದೇರಿ ಹೆಚ್ಚಾಗ್ಯಾರ ಈಗ.
ಹಾ.
ಯಾಕಾಗಲ್ಲ ಅಂದಿವ. ಹಾದ ಅವಾಗ ಸಪ್ಪಳ ಆಗ್ಲಾರ್ದಂಗ ಬಾಗಲ ತಗೊಂಡು ಕೊಂಡಿ ಹಾಕದ, ಎಲ್ಲ ಕಡೆ ಯಾನ್ ರಾಕೆಲ್ ಹೊಡೆದ, ರಾಕೆಲ್ ಹೊಡೆದು ಉರಿ ಹಚ್ಚನ ಕರೆ.
ಹೌದು.
ಇಲ್ಲಿ ಏನಾಗ್ಯದ ಗೋಳ ಹೇಳ್ತ ಕೇಳ್ರಿ.
ಏನಾಗ್ಯದ?
ಇಲ್ಲಿ ಬಾಜ್ಗಡೆ ಏನಾಗಿತ್ತು ಹೊಲದಾಗ, ಒಂದು ತೋಳ ಬಂದದ, ಒಂದು ನರಿ ಬಂದದ.
ಹಾ ಹಾ. ಹೌದು.
ತೋಳಿಗೆ ನೋಡಿ ನರಿಕ್ಕೂ ಹೊಳ್ಳಿಗತ್ತದ.
ಹೌದು.
ಮೆಕ್ಕೆಜೋಳ ಪಡೆದಾಗ ನರಿಗಳು ಹುಕ್ಕಾವ ಅಂತೇಳಿ ಮುದುಕಿ ಬಡಗಿ ತೊಗೊಂಡು ನರಿಗೆ ಹೊಡ್ಲಿಕ್ಕೆ ಹೋಗ್ಯಾಳ. ಇವ ಬಂದು ಅಜಾ ಸಪ್ಪಳ ಇಲ್ಲಾರ್ದೆ ಉರಿ ಹಚ್ಚಿ ಬಿಟ್ಟಾನ.
ಹೌದು ಹೌದು ಹೌದು.
ಇದು ಉರಿ ಹತ್ಯದ್ರಿ, ದಗಾದಾಗ ಉರ್ಲಿಗತ್ತದ. ಇವ ಗಾಡಿ ತೊಗೊಂಡು ಮನೆಗೆ ಬಂದಾನ, ಅವಾಗ ಉರಿ ಹಚ್ಚಿ ಬಂದಾನ ಇವ.
ಹಾ.
ಮುದುಕಿನ ಹ್ಯಾಂಗ ಮಾಡ್ಬೇಕು, ಎಲ್ಲಿ ಇರ್ಬೇಕಂತೇಳಿ ಮಗಲಾಗ ದೊಡ್ಡ ಮೈನ ಗಿಡದಾಗ ಏರಿ ಕೂತ್ರಿ ಮುದುಕಿ.
ಹೌದು.
ಗಿಡದಾಗ ಏರಿ ಕೂತದ, ಅಚ್ಚಗೆ ಊರಾಗ ತುಡುಗಾಗ್ಯದ.
ಹೌದು.
ಗೌಡ್ರ ಮನಿ ಎಲ್ಲ ಲುಟಾ ಮಾಡಿ ರೊಕ್ಕ ರೂಪಾಯಿ ಬಂಗಾರ ತಗೊಂಡು ತುಡುಗರು ಅದೇ ಮೈನ ಗಿಡದ ತೆಳಗ ಕೂತ್ ಹಂಚ್ಕೋಬೇಕಂತೇಳಿ ರೊಕ್ಕ ಎಲ್ಲ ಹಂಚ್ಕೊಳ್ತಾರ.
ಹೌದು.
ಏ ನಾ ನೋಡಿದ ತುಡುಗು ಮಾಡಿ ನನಗೆ ಇಟ್ಟು ಕೊಡು, ನಾ ಒಳಗೆ ಹೋಗಿದ ನನಗಿಟ್ಟು ಕೊಡು, ಹಿಂಗೆ ಹಂಚ್ಕೊಳ್ತಾರ.
ಹೌದು.
ಈ ಮುದುಕಿ ಏನತ್ತಾಳ, ಮೊದಲು ಯಾರು ತೋತಿರಿ ಅಂತೇಳಿ ಇವ ಕೇಳ್ತಾನ. ತುಡುಗಿದ್ದವ್ ನಾಲ್ಕು ಪಾಲು ಮಾಡ್ಯಾರ, ಮ್ಯಾಗ ಕೂತು ಮುದುಕಿ ನಾ ತೋತಂದಳಿಕ್ಕಿ.
ಹಾ ಹಾ. ಹಾ.
ಮ್ಯಾಗ ನೋಡಿದ್ರು ಏ ರಣ ಇದ್ದಂಗೆ ಕಾಣಿಸ್ತದ ದೆವ್ವದ ತಿಳಿ ಎಲ್ಲ ಬಿಟ್ಟು ಓಡೇ ಓಡ್ಲಗತ್ತ ತುಡುಗರು.
ಹೌದು.
ಇದು ಗಿಡದಂದ ಇಳಿದು ಮುದುಕಿ ಎಲ್ಲ ಗೋಳೆ ಮಾಡ್ಕೊಂಡಳ್ರಿ. ತನ್ನ ಸೀರೆ ಪದರಾಗ ಎಲ್ಲ ಕಟ್ಕೊಂಡಳು, ಗಂಟು ಕಟ್ಟದಳು, ಬಂಗಾರ ಬೆಳ್ಳಿ ಎಲ್ಲ.
ಹೌದು.
ರಾತ್ರಿ ಬಾರಕ್ಕ ಮನಿ ಬಾಗಲು ಬಳ್ಳಿತ್ತಳ ತಮ್ಮ.
ಕೊಂಡಿ ಬಡಿತಾಳ.
ಏ ತಮ್ಮ,
ಹಾ.
ಪರ್ಸುಗ್ ಹೊರಕಡೆಗೆ ಬತ್ರಿ.
ಹೌದು, ಹಂಡೆ ತಗೊಂಡು ಹೊಂಟ.
ಯಪ್ಪ ನಮ್ಮ ಅವನಾಗೆ ನನಗೆ ಕೇಳಿಸ್ಲಕತ್ತದ.
ಹೌದು.
ಯಾರು ಇದ್ರ ಇದ್ರಿಬೇಕಂತೆ ಬಾಗಲ ತೆಗದ.
ಹಾ ಹಾ.
ಬಾಗಲ ತಗನ ಸಸಿ ನೋಡಿದಳು, ಪಡಸಾಲೆಗೆ ತಂದು ಎಲ್ಲ ರೊಕ್ಕ ರೂಪಾಯಿ ಬಂಗಾರ ಸುರಿದಳು.
ಹಾ ಹಾ.
ಅತ್ತಿರಿ ಅತ್ತಿರಿ ಅಲ್ಲಗತ್ತಳ ಸಸಿ ಇದ್ದಕ್ಕಿ.
ಹಾ.
ಇದೆಲ್ಲ ಎಲ್ಲಿದ ತಂದ್ರಿ? ಅದೆಲ್ಲ ಆಮ್ಯಾಗ ಹೇಳ್ತಾ, ಮೊದಲು ಒಂದ್ಸರಿ ನೀರು ಕುಡು, ಹೈರಾಣ ಭಾಳ ಆಗ್ಯದ ಅಂದಳಿಕೆ ಅತ್ತಿದ್ದಕ್ಕಿ.
ಹೌದು.
ಒಂದ್ಸರಿ ನೀರು ಕುಡ್ಲಿಕ್ಕೆ ಕುಡ್ತಾರ್ರಿ, ನೀರು ಕುಡಿತಾಳ. ನೀರು ಕುಡ್ದು ಹೇಳ್ತಾಳೆ, ಯಾನ್ ಮಾಡ್ಲಿ ತಂಗಿ, ಮಗ ಯಾನ್ ನನಗೆ ಚಪ್ರ ಹಾಕಿ ಸುಟ್ರು ನೋಡು.
ಹಾ ಹಾ, ಮ್ಯಾಗ.
ನಾ ಮ್ಯಾಗ ಮಾಮನ ಕಡೆ ಹೋಗ್ಯದ, ನಿಮ್ಮ ಮಾಮ ಭಾಳ ಆರಾಮನ ಯವ್ವ, ನನ್ನ ಮ್ಯಾಗ ಭಾಳ ಕಾಳಜಿ ನಿಮ್ಮ ಮಾಮ.
ಹೌದು.
ಸಸಿದು ನೋಡ್ಲಾರ್ದಾಗ್ಯದ, ಇದೆಲ್ಲ ಬಂಗಾರ ಬೆಳ್ಳಿ ಒಯ್ದು ಕೊಟ್ಟು ಮಾತೇಳಿ ಕೊಟ್ಲಿಕ್ಕೆ ಹಚ್ಚುಟ್ಯಾನ.
ಹೌದು.
ಖರೆ ಏನು ಮಾಡ್ಲಿ ತಂಗಿ, ಈಕಿ ನೋಡ್ರಿ, ಈಕಿ ಸುಮ್ ಕುಂಡಿರ್ಬೇಕಲ್ಲ ಸಸಿ ಇದ್ದಕ್ಕಿ.
ಹಾ ಹಾ ಹಾ.
ಈಕಿ ಏನತ್ತಾಳ, ಮತ್ತು ನಮ್ಮ ಒಬ್ರು ಹ್ಯಾಂಗಾರ್ರಿ ಅತ್ತಾಳ ಈಕಿ.
ಹೌದು.
ಏನು ನಿಮ್ಮ ಒಬ್ರು ನಾನು ಹೇಳಾರ್ದ ಗೋಳ್ ನಡ್ದದ, ನಿನಗೊಂದು ಎರಡು ದಿನ ಆರಾಮ ತಪ್ಪ್ಯದ ಬಾ ಅನ್ಲಕತ್ತಾರ ಅವ್ರು. ನಿಮ್ಮ ಆ ವ್ಯವಸ್ಥಾಕ ನಿನಗೆ ಬಾ ಅಂದಾರ ತಂಗಿ, ಎರಡೇ ದಿನದಾಗ ಹೊಳಿ ಬರ್ಬೇಕು ನೋಡಿ ಅತ್ತಾಳ ಹತ್ತಿದ್ದಕ್ಕಿ.
ಹಾ ಹಾ.
ಗಂಡಗೆ ಹೇಳ್ತಾಳ, ಹೊಡಿ ಚಂದ ಚಪ್ಪರ ಅಂದಳಿಕಿ.
ಹಾ, ಹೊಡಿರಾಕರ ಸುತ್ತ ಕೊಟ್ಟು ಹಚ್ಚ ಬೆಂಕಿ.
ಹ್ಯಾಂಗ ಮಾಡ್ಬೇಕ್ರಿ, ಯಾರಿಲ್ಲ ನೀವು ಒಳಗ್ ಕುಂಡ್ರು ಸುತ್ತಿಲ್ಲ ರಾಕ್ಯಾರ ಹಚ್ಚ, ನೀವು ಹೋಗಿ ಜದ್ ಬರ್ಬೇಕಾ ತಂಗಿ ಅಂದಳಿಕಿ.
ಹಾ.
ಮತ್ತ ಒಳಗೆ ಚಂದ ಚಪ್ಪದ ಸಸಿ ಹೋಗಿ ಕೂತ್ರಿ, ಹೊರಗೆ ಬಾಗಿಲು ಕೊಂಡಿ ಹಾಕಿ ಸೊತ್ತೆಲ್ಲ ರಾಕೆನ ಹಾಕಿ ಹಚ್ಚಿ ಬಿಟ್ರು. ಉರಿ ದಗಾದಾಗ ಉರ್ಲಿಗತ್ತು.
ಹಾ.
ಸಸಿ ಹೊಳಿ ಬಂದಾಳು.
ಅದ ಹೆಂಗ್ ಬರ್ತದ ವಾದ ಅಂದ್ರ?
ಆರಿ ಆಸೆ ಇರಬೇಕು, ದುರಾಸೆ ಇರಬಾರದು.
ಹೌದ್ ಹೌದು.
ಪರಸು ಮಾಸ್ತರ, ಎದಕ್ಕ ಎಟ್ಟ ಬೇಕ ಅಟ್ಟೆ ನಮಗ್ ಉಳ್ಳಕ್ಕ ಬರತ್ತದ.
ಹಾ ಹಾ. ಹೌದ್.
ಖಾನೆ ವಾಲೆ ಕೆ ನಾಮ್ ದಾನೆ ದಾನೆ ಕೂಲಿಕೆ ಹೇ.
ಹೌದು.
ಯಾರ ಅನ್ನ ಎಟ್ಟದ ಅಟ್ಟೆ ಉಳ್ಳಕ್ಕೆ ಸಿಗುತ್ತದ, ಹೆಚ್ಚಿಗೆ ಬೇಕಂದ್ರೆ ಸಿಕ್ಕತ್ರಿ?
ಹಾ ಹಾ, ಸಿಗುದಿಲ್ಲ.
ಸಿಗಂಗಿಲ್ಲದು. ಪಾರಮಾರ್ಥದ ಪುಣ್ಯ ಯಾರಲ್ಲಿ ಅದ ಅವರಿಗೆ ಮಾತ್ರ ಇದು ಸಿಗುತ್ತದ.
ಹೌದ್.
ನೋಡ್ರಿ, ಸಮಾಧಾನ ಆಗೋದಕ್ಕಾಲಾಗ ಹೊಟ್ಟಿಗೆ ಮುದ್ದಿ ಬೇಕು.
ಹೌದ್.
ಖರೆ ಆತ್ಮಕ್ಕೆ ಸಂಬಂಧ ಆಗ್ಬೇಕ, ಸಮಾಧಾನ ಆಗ್ಬೇಕಂದ್ರೆ ಕಿವಿಗಿಲ್ಲಿ ಊಟ ಬೇಕು.
ಹೌದು.
ಇದು ಪಾರಮಾರ್ಥದ ಊಟ ಕಿವಿಲಿ ಉಣಬೇಕಾಗ್ಯದ.
ಹೌದ್ ಹೌದ್.
ಖರೆ ಹೊಟ್ಟಿಗೆ ಸಮಾಧಾನ ಆಗ್ಬೇಕಂದ್ರ ಬಾಯಿಲಿ ಉಣಬೇಕಾಗ್ಯದ.
ಹೌದ್.
ಅದಕ್ಕೆ ಇವತ್ತು ಈ ಪಾರಮಾರ್ಥದ ಸೇವಾ ಕೊಂತೆವ ಈ ಸೇವಾದಲ್ಲಿ ನೀವು ಎಷ್ಟು ಮಂದಿ ಕೂತು ಕಿವಿಲಿ ಊಟ ಮಾಡ್ಲಾಗತ್ತೀರಿ ಬಂಧುಗಳೇ, ನಿಮ್ಮಂಥ ಪುಣ್ಯವಂತರ ಜಗತ್ತದಾಗ ಯಾರೂ ಇಲ್ಲ ಬಂಧುಗಳೇ. ಅದಕ್ಕೆ ನಿಮ್ಗೆಲ್ಲರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರಿಗೆ ಪಾಳೆ ಹೊಕ್ಕದ ಭಾಳ ಮಾಡಿ ಇನ್ನೊಂದು ಸಂದ ಬರ್ತದ.
ಹೇಳಿ ಹಾಡಿ ಹೌದು.
ಯಾಕ್ರೆ ಇದು ಹುಡು ಮರೈ ಹೇಳಿದ್ರು ಅವರು ನೋಡ್ರಿ ಹ್ಯಾಂಗ ತಾಳಿನವ್ರಿಗೆ ಎಲ್ಲೆಲ್ಲಿ ಹೊಡ್ಕೊಂಡು ಬಂದಾನತ್ತ.
ಹಾ ಹಾ.
ಏ ಪರಸು ಮಾಸ್ತರ, ಹೊಳಿ ಬಂದಾದ, ಬಂದರ ಬಂದಾಗ್ಯದ ಅಜ್ಜಿ ಕಡ್ದ ಹಿನ ಇಬ್ರು ಬರವ್ರಿದ್ರು.
ಹೌದು.
ಅವ್ರು ಬಂದಿಲ್ಲಪ್ಪ. ಬರ್ಲಾರ್ದ ಕಾಲ ದುಂಡು ಮಾರಯ್ಯ ಮತ್ತು ನಮ್ಮ ಶಿಲು ಮಾರಯ್ಯ ಅನ್ನಂದ್ರು. ನಾವಿರತ್ತ ನೀ ಯಾಕೆ ಅನ್ಸ್ತೇವ ಮಾಸ್ತರ, ಸುಮ್ ಬಂದಂಗ ಹುಡಿನು ಎಲ್ಲ ಮದಗುಣ ಮುತ್ತೆಗೆ ಮುಡ್ತದಂದ್ರು ಅವರು.
ಹೌದು.
ಎಲ್ಲ ಶೀಲಿ ಸಿದ್ಧ ಕೊಂತೆವಾಯಿ ಶಾವರ ಸಿದ್ಧ ಮದಗುಣ ಮುತ್ತೆಗೆ ಮುಡ್ತದ. ಹ್ಯಾಂಗ ಮಾಡಿದ್ರ ಪಾರಮಾರ್ಥದ ಸೇವಾ ಅದ.
ಹೌದು.
ಹ್ಯಾಂಗ ಮಾಡಿದ್ರ ಪಾರಮಾರ್ಥದ ಸೇವಾ ಅದ.
ಪಾರಮಾರ್ಥದ
ಅದಕ್ಕೆ ಮಂತೋಣ ಈ ಸತ್ಯ ಸಂಘ ಸಿಗುದು, ಸತ್ಯ ಶರಣರ ಸಂಘ ಸಿಗುದು ದುರ್ಲಭ ಭವಲಾಭ.
ಹಾ. ಸಿಕ್ಕರ. ಹೌದ್.
ಸತ್ಯ ಶರಣರ ಸಂಘ ಇರಲು ಚಿಂತೆ ಏತಕ್ಕೆ, ನಿತ್ಯ ಜ್ಞಾನಿಯಾದ ಬಳಿಕೆ.
ಹೌದ್. ಚಿಂತೆ.
ನೋಡ್ರಿ ಎಂಥ ಮಾತು ಹೇಳ್ತಾರ.
ಹೌದ್ ಹೌದ್.
ಅದಕ್ಕೆ ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡಿ ಪಾರಮಾರ್ಥದ ಸೇವಾದಲ್ಲಿ ಇನ್ನೊಂದು ತಾಸು ಇವುಗಳ ನೀವು ದೊಡ್ಡ ಮನಸ್ಸಿಂದ ಅವ ಇಟ್ಟು ಭಾಳ ನಗಸವನ ಇರ್ರಿ ಇರ್ರಿ, ಮೊಕ್ಕೋವ್ರಿಗೆ ನೀವು ಎಬಸ್ಬೇಡ್ರಿ.
ಹಾ ಹಾ.
ಅವ್ರಿಗೆ ಎಬಸ್ದ್ರೆ ತಿಳ್ರಿ.
ಅವ್ರ ಹೊತ್ತ ಹೊಡ್ತಾರ ಕುಡಿರ್ತಾರ.
ಈಗ ಅವ್ರು ಯಾರು ಮಾಡ್ತಾರ್ರಿ, ನೀವು ಒಂದು ನಾಲ್ಕು ಮಂದಿ ಮಕ್ಕೋರಿ, ನಾವು ನಾಲ್ಕು ಮಂದಿ ಕುಂಡಿರ್ತೇವೆ, ನೀವು ಹೇಳಾಗತ್ರಿ ನಾವು ಮಕ್ಕೋತೀವಿ ಅಂತಾರಿಲ್ಲ.
ಹೌದ್ ಹೌದ್, ನಂಬರೇ ಇದ್ರಾಗ.
ಇದು ಸತ್ಯ ಸಂಘದಾಗ ಯಾರು ಕೀರ್ತನ ಹೇಳಿ, ಭಜನಾ ಹೇಳಿ, ಪುರಾಣ ಹೇಳಿ, ಹಾಡಿಕೆ ನಡೀಲಿ ಅಲ್ಲಿ ಮಕ್ಕೋತಾರ ನೋಡ್ರಿ, ಮುಂದಿನ ಜನ್ಮದಾಗ ದೆವ್ವಾಗಿ ಹುಡ್ತಾವತ್ರಿ.
ಹಾ ಹಾ, ಅವರು ಇಪ್ಪ.
ಈಗ ಅವ್ರಿಗೆ ಎಬಸಿದ್ರೆ ಅಂದ್ರೆ ನೋಡ್ರಿ ನೀವು, ನಮಗೆ ಅವ್ರು ನಮಗೆ ಸುದ್ದನು ಮಾಡ್ಕೊಡಂಗಿಲ್ಲ, ಬೈತಾರ ಭಾಳ ಅವ್ರಿಗೆ.
ಹೌದ್ ಹೌದ್.
ಸುಮ್ಮ ಮನಿ ಮಕ್ಕಳತ್ತೆ ಸ್ವತಃ ಮಾಡಿ ಎತ್ತೇವ್ರಿ, ಇದ್ಯಾನ್ ಖರೆ ಇಲ್ಲ, ಸುಮ್ಮ ನಿಮ್ಮ ನಗ್ಸಾಕಲ್ಲ ಅಲ್ಲಗತ್ತಿದೇವು.
ಹಾ, ಬಂದ್.
ಯಾರು ಸತ್ಯ ಸಂಘದ ಮಕ್ಕೊಂಡೆ ಹಾಕಿರ್ಲಿ, ಮಹಾತ್ಮರು ಹೇಳ್ತಾರ, ಕುಂತು ಕೇಳವರು ನೋಡ್ರಿ, ಮನೆಗೆ ಭಕ್ತಿ ಮಾಡವರು ಕುಂತು ಕೇಳವನಯ್ಯ, ಕುಂತು ಭಕ್ತಿ ಮಾಡವರು ನಿಂತು ಕೇಳವನಯ್ಯ.
ಕುಂತು. ಹೌದ್ ಹೌದು.
ಮನೆಗೆ ಭಕ್ತಿ ಮಾಡಿದರೆ ಕುಂತು ಕೇಳವನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳವನಯ್ಯ, ನಿಂತ ಭಕ್ತಿ ಮಾಡಿದರೆ ಕುಣದ್ಯಾಡಿ ಕೇಳವನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದಪ್ಪಿಕೊಳ್ಳನಯ್ಯ.
ಹಾ ಹಾ. ಹೌದು. ಹೌದ್.
ಆ ಅವ್ವ ಮಕ್ಕೊಂಡ್ಯಾಕಿರ್ಲಿ ಭಕ್ತಿ ಭಗವಂತ ನನ್ನ ತಾಯಿನಾದ ಕೊಂತಾದೇವಿ ಭಕ್ತಿದೊಳಗ ಮಗ್ನನಾಗ್ಯಾರ ಅಂದ್ರ ಅವ್ರ ಭಕ್ತಿ ಕಂಡು ಕೊಂತಾದೇವಿ ಕೂತು ಕೇಳ್ತಾಳತ್ತ.
ಹೌದ್ ಹೌದ್ ಹೌದ್.
ನೀವು ಕೂತೀರಿ ಅಂದ್ರೆ ನಿಂತು ಕೇಳ್ತಾಳ.
ಹೌದು.
ಅದಕ್ಕೆ ಇದು ಭಕ್ತಿ ಅದ. ಈ ಭಕ್ತಿ ಎಟ್ಟನು ಮಾಡಿದ್ರೆ ಕಮ್ಮದ.
ಹೌದ್ ಹೌದ್.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಒಂದು ಅನುಕೂಲ ಇನ್ನೊಂದು ಪ್ರತಿಕೂಲ ವಿಷಯ ನಡೀತದ.
ಹಾಡಿ. ಹೌದ್.
ಮಹಾತ್ಮರು ಯಾವ ವಿಷಯ ಹಿಡಿತಾರ ಇಲ್ಲ ಅದು ಬಿಟ್ಟೆ ಬಿಡಪ್ಪ ಅಂದ್ರೂ ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ.
ಹಾ ಹಾ.
ಇನ್ನೂ ಒಂದು ಸಂದ ಅವ್ರಿಗೆ ಬರ್ತದ.
ಹೌದ್.
ನೀವು ಇಟ್ಟು ಯಾರೂ ಹೋಗ್ಬೇಡ್ರಿ ಅವ್ವ, ನಿಮ್ಮ ಕಾಲು ಬಿದ್ದು ವಿನಂತಿ ಅದು.
ಹೌದು.
ಮತ್ತು ಇದ್ಯಾನು ಪುರಾಣ ಹೇಳೋರು ತಿಳಕ್ ಕಂಬಳಿ ಸಿಕ್ಕಂಗೆ ಇದ್ಯಾನು ಮಾತಾಡ್ದೆ ಅನ್ಬೇಡ್ರಿ. ಇಟ್ಟುದು ನಾನೇ ಹಿಡುದು ನಾನೇ ಏನು ಇಟ್ಟು ಹಿಡಂಗಿಲ್ಲ ಮಾಸ್ತರ, ಸುಮ್ಮ ಇರ್ಲಿದು ಹಂಗ ಸಜ್ಜ ಆಗಂಗಿಲ್ಲ. ಒಂದು ನೀ ಹಿಡ್ಕೋಗತ್ತಿ ಆಗಲೇ ಹಿಡಿಬೇಕಾಗಿತ್ತು, ನೀ ಅದು ಸಜ್ಜ ಆಗಲಿಲ್ಲ. ಎರಡೂನು ನಾನೇ ಮಾಡ್ದಂಗ ಆತ. ಹೊಲ ಹಂಚಿ ಹೊಲ ಹೆಂಗೆ ತೋತಾರ್ರಿ, ಒಬ್ರು ಹಂಚವ್ರು ಬೇಕು, ಒಬ್ರು ತಗೋರ್ಬೇಕಿಲ್ಲ.
ಹೌದು ಹೌದು.
ಮತ್ತು ನಮ್ಮವ್ರು ಯಾತಾರ ಪಿಂಟು ಮಾಸ್ತರ್ ಇಡು ಪಿಂಟು ಮಾಸ್ತರ್ ಅಂದ್ರೆ ಇವಂದ ಏನು ಗುಟ್ರಿ, ಇವ ಏನು ಮಾತಾಡ್ತಾನ ನೋಡ್ಬೇಕಂತ ವಿಷಯ ಹೊಸದಾಗ್ಯದ.
ಹಾ. ಶಬಾಷ್.
ಅದಕ್ಕೆ ನೋಡೋಣ ಯಾವಾಗ ಹಿಡ್ಕೊಂಡು ಮಾತಾಡ್ತಾನ.
ಆ.
ಅದಕ್ಕೆ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ.
ಯಾವುದು
ಅನುಕೂಲ ಅನುಕೂಲ
ಆಗಳ ಅನುಕೂಲ ಅಂದಿ ಮತ್ತೆ ಅನುಕೂಲ ನೋಡ್ರಿ.
ಉಲ್ಟಾ ಪಲ್ಟಿ.
ಆಗಳ ಅನುಕೂಲ ಆಗ್ಯದಿಲ್ರಿ, ಸನುಕೂಲ ಹೋಯ್ತು, ಈಗ ಮತ್ತೆ ಅನುಕೂಲ ಹಿಡ್ದತ್ತ.
ಹೌದು. ಶಬಾಷ್.
ಯಾಡ್ರಿ ಮಾತು ಯಾವ್ದ್ರ ಅನುಕೂಲ ಬಗ್ಗೆ ಒಂದು ದೃಷ್ಟಾಂತ ಹೇಳ್ಯಾನ?
ಹಾ ಹಾ.
ಹೇಳಿಲ್ಲವ.
ಹೌದು.
ಅದಕ್ಕೆ ಯಾನ್ ಹೇಳ್ತಾನೆ ಕೇಳಿ ಮಾತ್ರ ನೋಡೋಣಲ್ಲ.
ಹಾ.
ಅದಕ್ಕೆ ಭಾಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಸಾಲ ಹಾಡಿ ಗುರು ಸೇವದಲ್ಲಿ ತಲ್ಲಿನಾಗೋದದ. ಬಾ ಬಾ, ಎರಡು ಮಾತು ಹೇಳು ಅಂದ್ರೆ ನಮ್ಮ ವಿಷಯ ಮಾತಾಡ್ದ ಬಾ.
ಹೋ ಹೋ ಬಾ. ಹೌದು.
ನಿಂದು ಭಾಳ ಇದನ್ನೇ ಆದ ಬಾ.
ಹಾ, ಅಲ್ಲಿದಿಂದ ಬಂದಿರಿ ಮತ್ತೆ ಹೇಳಿ.
ಜರ ಆ ಕ್ಯಾಮ್ರಾ ತಿರ್ಸ್ರಿ, ಅವ ಹ್ಯಾಂಗ ಬರುತ್ತ ನೋಡ್ರಿ.
ವಾಸಂತ್ರಿ ಮಾಡ್ಬೇಕಲ್ಲ ಬರಕಳಗ.
ಇಲ್ಲ ಒಂದ್ ನಾಲ್ಕು ಮಾತು ಹೇಳಿಲ್ಲ.
ಆಗ.
ಚೇರ್ಮನ್ ಮೈಕ್ ಕೊಡು, ಟೆಪಿಗೆ ತಕೋ ಮಾತಾಡಿ ಎರಡು ಮಾತು. ಆ ಮಾಂತು ಮಾಸ್ತರ್ ಒಂದು ಕೊಡು.
ಹಲೋ ಹಲೋ,
ಇದು ಒಂದು ಯಾರು ನಿಮ್ ಬೇಕೇನು?
ಏ ಬ್ಯಾಡ್ರಿ ಸಾಕು.
ಇಲ್ಲ ಇನ್ನೊಂದು ಬೇಕೇನು ನೋಡ್ರಿ.
ಇರ್ಲಿ, ದಯವಿಟ್ಟು ಇಲ್ಲೆಲ್ಲ ಮಂದಿ ತುಸು ಇರ್ಲಿ ಕರೆ, ಭಾಳ ಶಾಂತ ರೀತಿಯಿಂದ ಕೇಳತ್ರಿ.
ಹಾ. ಹೌದು.
ನಮ್ಮ ಪಿಂಟು ಮಾಸ್ತರಂದ
ವಿಷಯ.
ವಿಷಯ ಯಾವಾಗ ಇಟ್ಟಿವು, ವಿಷಯನೇ ಪರಸು ಮಾಸ್ತರ್ಗೆ ಅರ್ಥ ಆಗಿಲ್ಲ ಅಂದವ.
ಹಾ.
ನೀನು ಮೊದಲೇ ಅಳ್ಕೋತ ಮಾತು ಹೇಳತ್ತಿದ್ದಿ, ನೀ ಅಳ್ಕೋತ ಮಾತು ಹೇಳಾಗ ಅದು ಮೈಕ್ ಇಟ್ಟು ಡೌನ್ ಆಗಿ ಏನೋ ಗಡಬಡ ಮಾಡೋದು ಕೂತಿ.
ಹೌದು ಹೌದು. ಹೌದು. ಹೌದು.
ನಾ ಬಹುತೇಕ ಇದನ್ನೇ ಇಟ್ಟಿರ್ಬೇಕಂತ ಹೇಳಿ ನಾ ಹಿಂಗೆ ಮಾತಾಡಿದ.
ಹೌದು ಹೌದು.
ಇದಕ್ಕೆ ನೀ ಬಂದು ಅವನ ವಿಷಯ ಅರ್ಥ ಆಗಿಲ್ಲ, ಅದರ ಸಂಬಂಧ ಹಿಂಗೆ ಮಾತಾಡಿ ಹಿಂಗೇನಿಲ್ಲ.
ಹೌದು.
ಈಗ ನಾ
ನಿನ್ನ ಒಂದು ಮಾತು ಕೇಳ್ತ ಮಾಸ್ತರ.
ನೀ ಭಾಳ ಮಾತಾಡಬೇಡ.
ಏ ಜರ ಇಲ್ಲಿ ಉದಾಮ ಒಂದು ಮಿನಿಟ.
ಈ ನೋಡ್ರು, ಇಲ್ಲಿ ನಾ ಹೇಳೋದು ಕೇಳಿಲಿ, ನಾ ಮಾತಾಡಿದ್ ನೀ ಕೇಳ, ನೀ ಮಾತಾಡ್ದ ಕೇಳವ.
ಏ ದಮ್ರಿ, ನಾ ಮಾತಾಡ್ತಾನೆ ಕೇಳ್ತಿಲ್ಲ. ಈಗ ಮೈಕ್ ಡೌನ್ ಡೌನ್ ಮಾಡಿ ಬಂದಿದ್ದಿಲ್ಲ, ಮೈಕ್ ಡೌನ್ ಡೌನ್ ಮಾಡಿ ಬಂದಿದ್ದಿಲ್ಲ.
ನನಗೆ ಮೈಕ್ ಕೊಟ್ಟವ್ರು ಯಾರು? ನಾ ಬಂದಿನಿ ಇಲ್ಲಿ ಮಾತಾಡಿದವ್ರು ಯಾರು?
ನಿನಗೆ ಹಂಗೆ ಕೇಳಿಸೋದು,
ಏ ನಾ ಹೇಳೋದು ಕೇಳಲಿ, ಅಲ್ಲ ನಾ ಹೇಳಂತ ಕೇಳಲಿ.
ನಿನಗೆ ಹಂಗೆ ಕೇಳಿಸೋದು, ಏನ್ ಕೂತವ್ರಿಗೆ ಕೇಳಿಸದ?
ನಾ ಮಾತಾಡ್ತಾರೆ, ಮಾತಾಡಬೇಡ. ನಾ ಸುಮ್ಮ ಟೇಜಿಗೆ ಬಂದಿದ್ದ, ನನಗೆ ಮೈಕ್ ಕೊಟ್ಟಿದ್ದಿಲ್ಲ ನೀ ಮಾತಾಡತ್ತೇಳಿ
ಹಾ.
ಮಾತಾಡಲ್ಲ.
ಸುಮ್ಮ ನಿಂದಿರ್ಬೇಕು.
ಕರೆದವನು ನೀನೇ ಬಾ ಅಂತೇಳಿ.
ನೀ ಕರೆದಿದ್ದಿಲ್ಲ, ಹಾ ನೀ ಮಾತಾಡ್ ನನಗೆ ಗೊತ್ತೈತಿ.
ಏ ನೀವು ಏನು ಪಾತಾಡ್ತೀರಿ ಪಾತಾಡ್ರಿ.
ನಾ ನಿನ್ನ ಸ್ವರದಾಗ ಅದು ಸರಿಯಾಗಿ ತಿಳಿಲಾರಕ ನಾ ಹಿಂಗೆ ಅಂದಿರ್ಬೇಕಂತ ನಾ ವಿಷಯ ಹಿಡ್ದದ.
ಹೌದು. ಹೌದು ಹೌದು.
ನೀ ಬಂದು ಯಾವಾಗ ಹಿಂಗೆ ನಾ ಪ್ರತಿಕೂಲ ಅಂದಿದ್ದಿಲ್ಲ, ನಾ ಒಮ್ಮೆ ನಾಳೆ ಹೋಗ್ಯದ ಹೊಳ್ಳಿ ತಗೊಳ್ದಿಲ್ಲ.
ಹಾ ಹೌದು.
ಹೌದು.
ನಾ ಅದೇ ವಿಷಯ ಹಿಡಿತೀನೋ, ನೀ ಇದನ್ನ ಹಿಡಿದು ಮಾತಾಡು.
ಹಾ.
ಇಲ್ಲ ಒಂದು ದೃಷ್ಟಾಂತ ಕೂಡ ಮಾತಾಡ.
ನಾ ಕೊಡ್ತೀನಿ, ನಿಂದ ಏನಾರ ಪಾಳಿಗೆ ಮಾತಾಡಿ. ಈಗ ನಾ ಕೊಟ್ಟಿದ, ಈಗ ನೀ ಕೊಟ್ಟ ಮಾತಾಡು.
ಈಗ ಅವನದು ಅನುಕೂಲ ಹಿಡ್ದಾನ, ನಂದು ಪ್ರತಿಕೂಲ. ಹಾ ಮುಂದೆ ನೀ ಮಾತಾಡು.
ನಾ ಹಿಡ್ದು ಹಿಂಗೆ ಹಿಡಿದು ಮಾತಾಡು ಗಂಡಸರ್ಗತಿ.
ಈಗ ಮಾತಾಡಲ್ಲ,
ನೀ ಮಾತಾಡಿ ಈಗ
ಇರ್ಲಿ ಸಾಕಟ್ಟೆ ಕಾಮಿಡಿ ಮಕ್ಕೊಂಡವ್ರು ಸರ್ ಎದ್ರು ಸಾಕೀಗ.
ಮಾಸ್ತರ ನಿಮ್ಮ ಪಾಳೆ ನೀವು ಮಾತಾಡ್ರಿ.
ಮಾತಾಡ, ಸ್ಟ್ಯಾಂಡ್ ಕೊಟ್ಬಿಡು. ಇನ್ನೊಂದು ಇವಂದು ಏನು ಅಳಗ್ ಸೈಡ್ ತೆಗಿ ನೀವನ್ನ
ಇಲ್ಲಿವರೆಗೆ ಅನುಭವದಿಂದ ವಿಷಯಗಳನ್ನು ಹೇಳ್ಯಾರ. ಈಗ ಆಗ್ಯದ ಇಲ್ಲ ನಿಂದು? ನಿಂದು ಆಗ್ಯದೇನಿಲ್ಲ?
ಹಾಕಿ ಕೊಡುದಿಲ್ಲ.
ಮಾತಾಡಿ ತಿಂಡಿನೇ ತಿಂಡಿನೇ ಭಾಳ ಆಗಿದೆ ಒಂದು.
ನೋಡ್ರಿ ಈಗ
ಮಾತಾಡಿ ಮಾತಾಡಿ.
ಹೌದ್.
ನಿನ್ನ ಪಾಳೆ ಮಾತಾಡತ್ತಿ, ಮೈಕ್ ಕೊಡು. ಈಗ ಆಗ್ಯದಲ್ಲ, ನೀ ಹಿಡ್ದಿದ್ದಿಲ್ಲ, ನೀ ಉದಾಹರಣೆ ಕೊಡು,
ಒಟ್ಟ ಇಲ್ಲಿ ಮಂದಿ ತೋಡೆ ಅದ. ಹಾಡೋದೇ ಬಂದು ಬರೀ ಮಾತೇ ಅಲ್ಲಿ ಉದಾಹರಣೆ ಕೊಡು, ಎಟ್ಟು ಕೊಡ್ತೀವಿ ಇವತ್ತು.
ಕೊಡು ಉದಾಹರಣೆ ನಿಂದು ಆಗ್ಲಿ, ಕೊಡು ಉದಾಹರಣೆ ಒಂದು.
ಆ
ನೋಡ್ರಿ, ಉದಾಹರಣೆ ಕೊಡೋಣ ಕೊಟ್
ಹಾ, ಹಾಡೋರು.
ಏವಾ ಇಲ್ಲ ಇಲ್ಲ, ಈಗ ಹಾಡಿ ಹಚ್ಚೋದು ತಮ್ರಿ.
ಹಾಡೋರ್ ಕಾಡೋ.
ಈಗ ನನಗೆ ಪ್ರತಿಕೂಲ ಬಂದದ. ಈ ಪದ್ಯ ಆದ ಬಳಕ ಈಗ ನಿಮ್ಗೆ ವಿಷಯ ಭಾಳ ಬ್ಯಾಡ ಇದ್ಲಾಗತ್ರಿ. ಹಾಡು ಹಾಡೋದ ನಾನು ಕೊಂತೆ ವೈದ್ಯ ಒಂದು ಪದ ಹಚ್ತೇವೆ. ದೈವದವರು ಶಾಂತ ರೀತಿಯಿಂದ ಕೂತಿ ಕೇಳಬೇಕಂತ ಕೇಳ್ಕೊಳ್ವಿ ನಾನು.
ಹೌದ್.
ಅಲ್ಲಿ ಅಲ್ಲಿ ಯಪ್ಪ.